ನಮಸ್ಕಾರ Mandya. ಇನ್ನೇನು ಸ್ವಲ್ಪ ಹೊತ್ನಲ್ಲಿ ಕಾರ್ಯಕ್ರಮ ಶುರು ಮಾಡ್ತೀವಿ. ಸೊ ದಯವಿಟ್ಟು ಯಾರೆಲ್ಲ ಕ್ಯಾಮ್ರಾ ಸ್ಟ್ಯಾಂಡ್ಸ್ ಹತ್ರ ಎಲ್ಲ ನಿಂತಿದ್ದೀರಾ ಸ್ವಲ್ಪ ಸೈಡ್ ಮಾಡ್ಕೊಡ್ಬೇಕು, ಕೂತ್ಕೊಳ್ಳಿ ದಯವಿಟ್ಟು. ನಿಮ್ಗೆ ಆದಂತ ಚೇರ್ಸ್ ವ್ಯವಸ್ಥೆ ಎಲ್ಲ ಮಾಡಿದ್ದಾರೆ. ಸೊ ದಯವಿಟ್ಟು ಕೂತ್ಕೋಬೇಕು, ಅವಾಗ್ಲೇ ಕಾರ್ಯಕ್ರಮ ಸ್ಟಾರ್ಟ್ ಮಾಡೋದು ಅಂತ ಹೇಳ್ಬಿಟ್ಟಿದ್ದಾರೆ. ಸೊ ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ನಮ್ Mandya ಜನ ತುಂಬಾ ಒಳ್ಳೆಯವರಂತೆ.
ಎಲ್ಲರೂ ರೆಡಿನಾ? ಎಲ್ಲಿ ಎಲ್ಲ ಒಟ್ಟಿಗೆ ಹೇಳಿ ನೋಡೋಣ ಒಂದ್ಸಲಿ, Dbossಗೆ ಸಾಕಾಗಲ್ಲ, Dbossಗೆ, ಕಾಟೇರ ಸಿನಿಮಾಗೆ. ದಯವಿಟ್ಟು ಸ್ಟೇಜ್ ಮುಂದೆ ಇರುವಂತ ಕ್ಯಾಮ್ರಾ ಹತ್ರ ಇರೋರೆಲ್ಲ, ಅಕ್ಕಪಕ್ಕ ಇರೋರು ದಯವಿಟ್ಟು ಕೂತ್ಕೊಳ್ಳಿ, ಇಲ್ಲಾಂದ್ರೆ ಕಾರ್ಯಕ್ರಮ ಶುರು ಮಾಡೋದಕ್ಕೆ ಆಗೋದಿಲ್ಲ. ಎಸ್.
Thank you. Let's rock it. ಅದೇ ಹಿಂಗ್ ವೈರಲ್ ಆಯ್ತು, ಆ ರೇಂಜಲ್ಲಿ ವೈರಲ್ ಆಗಲಿ ಎಲ್ಲ ವಿಡಿಯೋಸ್ ನಮ್ದು. ಆಕ್ಚುಲಿ ಆವಾಗ ಸಿಕ್ಕಾಪಟ್ಟೆ ವೈರಲ್ ಆಯ್ತು ವಿಡಿಯೋಸು ನಮ್ದು.
ದಯವಿಟ್ಟು ಕ್ಯಾಮ್ರಾ ಅಕ್ಕಪಕ್ಕ ಜಾಗ ಬಿಟ್ಕೊಡಿ.